ಬಹಳ ಕಠೋರವಾಗಿ ಸಮಾಜದ ಕೆಲವು ವಿಚಾರಗಳನ್ನು ನೀವು ಖಂಡಿಸಿದ್ದೀರಾ. ನಿಮ್ಮ ಬೆದರಿಕೆ ಕರೆಗಳೇನಾದ್ರು ಬರ್ತಾವ ನಿಮಗೆ ಅಂತ ಯಾವ ಥರ?
ನ್ಯಾಯದ ಪರವಾಗಿ ಧ್ವನಿಯೆತ್ತೋರು ಇಲ್ಲ ಅಂತ ಅನ್ಸುತ್ತೆ. ಎಷ್ಟು ಬೇಬಿ ಬೆಳೆಸ್ತತೆ, ಕಾವ್ಯ ಬರಹಗಾರನ ಹುಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ. ಒಂಥರ ಮುಜುಗರಕ್ಕೂ ಒಳಪಟ್ಟೆ. ಮತ್ತೆ ನನಗೆ ಗೊತ್ತೂ ಇರಲಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ. ಮತ್ತು
ಮಾಡೋರು, ನಮ್ಮ ಸರ್ಕಾರ ನಡೆಸೋರು, ಯಾವ ಸರ್ಕಾರದಲ್ಲೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ವಾ ಅವರ ಆಡಳಿತಗಳು? ಯಾಕಂದ್ರೆ ನಿಮ್ಮ ಬರವಣಿಗೆ ಯಾಕಂದ್ರೆ ನಿಮ್ಮ ಬರವಣಿಗೆ
ಒಳ್ಳೆಯವರು. ಒಂದು ನಿಮಿಷ ನಿಲ್ಲಿಸು, ಈ ಪ್ರಶ್ನೆ ಇನ್ನೊಂದು.
ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local Kannadiga. ಮೊಟ್ಟ ಮೊದಲನಾಗಿ ಇಡೀ ನಾಡಿನ ಸಮಸ್ತ ಜನತೆಗೆ ವಿಶ್ವ ಕಾವ್ಯ ದಿನದ ಶುಭಾಶಯಗಳು. ಇವತ್ತು ಸ್ಪೆಷಲ್ ಡೇ, ವಿಶ್ವ ಕಾವ್ಯ ದಿನ. ಸೊ ಹಾಗಾಗಿರೋದ್ರಿಂದ ಇವತ್ತೊಬ್ಬ ಬರಹಗಾರರು ಮತ್ತು ಚಿಂತಕರು ಮತ್ತು ಕವಿಗಳಾದಂತಹ ದೇವರಾಜ್ ಹುಣಸಕಟ್ಟಿ ಸರ್ ಅವರಿಗೆ ನಿಮಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರನ್ನ welcome ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮಗೆ Local Kannadiga ಚಾನಲ್ಗೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು ಸರ್.
ಸರ್, ತಮ್ಮ ಬಾಲ್ಯದ ಜೀವನ ಹೇಗಿತ್ತು, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳೋದಾದ್ರೆ.
ನಾನು ಹುಟ್ಟಿದ್ದು ರಾಣೆಬೆನ್ನೂರು ತಾಲೂಕಿನ ಹುಣಸಿಕಟ್ಟಿ ಗ್ರಾಮದಲ್ಲಿ. ಇಲ್ಲಿಂದ 3 ಕಿಲೋಮೀಟರ್ ಇದೆ ನಮ್ಮೂರು. ನನ್ನ ತಂದೆ KEBಯಲ್ಲಿ ವರ್ಕ್ ಮಾಡ್ತಾ ಇದ್ರು. ಹಾಗಾಗಿ ಅವರು ಬೇರೆ ಬೇರೆ ಹಳ್ಳಿಗಳಲ್ಲಿ ಕೆಲಸ ಮಾಡಬೇಕಾಗ್ತಿತ್ತು. ಅಲ್ಲೆಲ್ಲ ನಾವು ಮನೆಯನ್ನು ಮಾಡ್ಕೊಂಡು ಅಲ್ಲೇ ಇರೋ ಕಾರಣಕ್ಕೆ ಕುಪ್ಪೇಲೂರು, ಅರೆಮಲ್ಲಾಪುರ, ಮೆಡ್ಲೇರಿ ಇಲ್ಲಿ ಪ್ರಾಥಮಿಕ ಶಾಲೆಯನ್ನು ಮುಗಿಸಿದೆ ನಾನು. ಆನಂತರ ಹೈಸ್ಕೂಲನ್ನು ಕೂಡ ಇಲ್ಲೇ BK Gupta ಸ್ಕೂಲಲ್ಲಿ ಮುಗಿಸಿದೆ ರಾಣೆಬೆನ್ನೂರಿನಲ್ಲಿ. ಉನ್ನತ ವ್ಯಾಸಂಗವನ್ನು ದಾವಣಗೆರೆ ಜಿಲ್ಲೆಯಲ್ಲಿ ಮುಗಿಸಿದೆ. ಕಾವ್ಯದ ಕುರಿತು ಇದೇ ಹಾದಿಯಲ್ಲಿ ನನಗೆ SSLC ಇದ್ದಾಗಲೇ ಆಸಕ್ತಿ ಮೂಡಿತು. ಸಾಕಷ್ಟು ಜನ ಬರಹಗಾರರನ್ನ ಓದಿದ್ದ ಕಾರಣಕ್ಕೆ, ಕವಿಗಳ ಕುರಿತು ತಿಳ್ಕೊಂಡಿದ್ದ ಕಾರಣಕ್ಕೆ ಬಾಲ್ಯದಲ್ಲಿ ಕಾವ್ಯದ ಕಡೆ ನನಗೆ ಆಸಕ್ತಿ ಮೂಡಿತು.
ಬಾಲ್ಯದಲ್ಲಿ ಅಂದ್ರೆ ಎಷ್ಟನೇ ಕ್ಲಾಸಿಂದ ಈ ಕಾವ್ಯದ ಬಗ್ಗೆ ನಿಮ್ಗೆ ಆಸಕ್ತಿ ಮೂಡ್ತು? ಅಂದ್ರೆ ನಿಮ್ಗೆ ಯಾರಾದ್ರೂ ಸ್ಫೂರ್ತಿಯಾಗಿದ್ದಾರಾ ಈ ಕಾವ್ಯದ ಜರ್ನಿಗೆ? ಹೇಗೆ?
ನಾನು SSLC ಇದ್ದಾಗಲೇ ಸತೀಶ್ ಕುಲಕರ್ಣಿ, ಶ್ರೀಯುತ ಸತೀಶ್ ಕುಲಕರ್ಣಿ ಅವರು ಇಲ್ಲಿ ರಾಣೆಬೆನ್ನೂರು ತಾಲೂಕಿನಲ್ಲಿ ಬಂಡಾಯ ಗೀತೆಗಳನ್ನು ಹಾಡ್ಲಿಕ್ಕೆ ಬರ್ತಿದ್ರು, ನಾಟಕಗಳನ್ನು ಮಾಡ್ಲಿಕ್ಕೆ ಬರ್ತಿದ್ರು. ಮತ್ತು ಅವರ ಹಾಡುಗಳು ಮತ್ತು ಸಿದ್ಧಲಿಂಗಯ್ಯ ಅಂತವರ ಕಾವ್ಯವನ್ನು ನಾನು ಓದ್ಕೊಂಡೆ. ಆ ನಂತರ ಬಹಳಷ್ಟು ಜನ ಹಿರಿಯ ಲೇಖಕರ ಕಾವ್ಯ ನನ್ನ ಮೇಲೆ ಅತಿ ಹೆಚ್ಚು ಪ್ರಭಾವವನ್ನು ಬೀರಿತು. ಆ ಮೂಲಕ ನಾನು ಕಾವ್ಯವನ್ನು ಒಂದು ಹವ್ಯಾಸವಾಗಿ, ನೋವಿಗೆ ಪ್ರತಿಸ್ಪಂದಿಸುವ ಆಯುಧವಾಗಿ ಲೇಖನಿಯನ್ನು ಬಳಸ್ಕೊಳ್ತಾ ಬಂದೆ. ಅದು ಹೀಗೆ ನನ್ನ ಕಾವ್ಯದ ಮೊದಲ ದಿನಗಳು ಸಾಗಿದವು. ಮತ್ತು ಹೈಸ್ಕೂಲ್ ಶಿಕ್ಷಕರು ಕೂಡ ಕಾವ್ಯ ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಇದ್ದರು. ಅಲ್ಲಿ ನಾನು ಕವಿತೆಗಳನ್ನು ಬರೀತಾ ಇದ್ದೆ, ಸಣ್ಣ ಸಣ್ಣ ಪದ್ಯಗಳನ್ನು ಬರೀತಾ ಇದ್ದೆ. ಆ ಮೂಲಕ ಕಾವ್ಯದ ಕುರಿತು ನನಗೆ ಆಸಕ್ತಿ ಮೂಡ್ತಾ ಬಂತು. ಆನಂತರ ಪತ್ರಿಕೆ ಕಳಿಸ್ಲಿಕ್ಕೆ ಪ್ರಾರಂಭ ಮಾಡಿದೆ. ಪತ್ರಿಕೆಗಳು ಕೂಡ ನನ್ನ ಕವಿತೆಗಳನ್ನು ಪ್ರಕಟಿಸಿದವು. ಹೀಗೆ ನನಗೆ ಒಂದು ಕಾವ್ಯದ ಕುರಿತು ಆಸಕ್ತಿ ಮತ್ತು ಪ್ರೋತ್ಸಾಹ ಇವೆಲ್ಲವೂ ಕೂಡ ಶಿಕ್ಷಕರ ಕಾರಣಕ್ಕೆ, ಕವಿಗಳ ಕಾರಣಕ್ಕೆ ಮತ್ತು ಈ ನೆಲದ ಮಣ್ಣಿನ ಗುಣ ಕೂಡ ನನಗೆ ಕಾವ್ಯವನ್ನು ಬರೀಲಿಕ್ಕೆ ಪ್ರೇರಣೆಯಾಗಿದೆ ಅಂತ ಹೇಳ್ತೀನಿ.
ಅಂದ್ರೆ ನಿಮಗೆ ಈ ಕಾವ್ಯದ ದಾರಿಗೆ ಬರಲಿಕ್ಕೆ ಕನ್ನಡ ಬಹಳ ನಿಮಗೆ ಸಪೋರ್ಟ್ ಆಯಿತು ಅಂತ ಆಯ್ತು.
ಹೌದು, ಕನ್ನಡ ಅನ್ನೋದಕ್ಕಿಂತ ಒಂದು ಭಾಷೆ, ಮಾತೃಭಾಷೆಯಾಗಿ ನನ್ನ ಭಾಷೆಯ ಕಾವ್ಯದ ಗುಣನೇ, ಮಾತೇ ಒಂದು ಕಾವ್ಯವಾಗಿರೋ ಕಾರಣಕ್ಕೆ ಇಲ್ಲಿ ನನ್ನ ನೆಲದಲ್ಲಿ ಕಾವ್ಯಾತ್ಮಕವಾಗಿ ಮಾತನಾಡುವಂಥ ಭಾಷೆಯಾಗಿರೋ ಕಾರಣಕ್ಕೆ ಕಾವ್ಯ ನನಗೆ ಮೂಲ ಪ್ರೇರಣೆಯಾಗಿ ಬಂತು.
ಸರ್, ನಿಮ್ಮ ಮೊಟ್ಟ ಮೊದಲ ಕೃತಿ ಯಾವುದು ಮತ್ತು ಆ ಕೃತಿ ಹೇಗೆ ಸ್ಟಾರ್ಟ್ ಆಯಿತು, ಅದರ ಸ್ವಲ್ಪ ಹಿನ್ನೆಲೆ ಹೇಳೋದಾದ್ರೆ.
ಸುಮಾರು 2010 ಅಂದ್ಕೊಳ್ತೀನಿ. ನಾನು 10ನೇ ತರಗತಿಯಿಂದಲೇ ಕಾವ್ಯವನ್ನು ಬರೀತಾ ಇದ್ದೆ. ಆದರೆ 2010ರಲ್ಲಿ ಸುಮಾರು 10 ವರ್ಷಗಳ ನಂತರ ಹೀಗೆ ಕನ್ನಡ ಪುಸ್ತಕ ಪ್ರಾಧಿಕಾರದವರು ಏನು ಮಾಡಿದರು, ಮೊದಲ ಪ್ರಕಟಣೆಯಾಗಿ ಕಾವ್ಯವನ್ನು ಪ್ರಕಟಿಸುವುದಕ್ಕೆ ಪ್ರೋತ್ಸಾಹ ಕೊಡಲಿಕ್ಕೆ ಡಾಕ್ಟರ್ ಸಿದ್ದಲಿಂಗಯ್ಯನವರಿದ್ದರು ಅವಾಗ ಅಧ್ಯಕ್ಷರು. ಅವರು ಕೃತಿಗಳನ್ನು ಆಹ್ವಾನಿಸಿದರು. ಕರ್ನಾಟಕದ ಬೇರೆ ಬೇರೆ ಕಡೆಗಳಿಂದ ಸುಮಾರು 100ಕ್ಕೂ ಹೆಚ್ಚು ಕೃತಿಗಳು ಅಲ್ಲಿ ಹೋಗಿದ್ವು. ಅದರಲ್ಲಿ ನಂದು ಕೂಡ ಒಂದು. ಆ ಕೃತಿಯನ್ನು ಆಯ್ಕೆ ಮಾಡಬೇಕಾದ್ರೆ ನಮಗೆ ಇಡೀ ಕರ್ನಾಟಕದಿಂದ ಕೇವಲ 12 ಲೇಖಕರನ್ನ ಅವರು ಆಯ್ಕೆ ಮಾಡಿದರು. ಅದಕ್ಕೆ ಪ್ರೋತ್ಸಾಹಧನವನ್ನು ಕೊಟ್ಟು ಸರ್ಕಾರವೇ ಆ ಕೃತಿಯನ್ನು ಪ್ರಕಟಿಸುವಂಥ ಒಂದು ಯೋಜನೆ ಅದು. ರಾಜ್ಯ ಮಟ್ಟದಲ್ಲಿ ನನಗೆ ಮೊದಲ ಸಾರಿ ಅಂಥದ್ದೊಂದು ಐಡೆಂಟಿಫಿಕೇಶನ್ ಗುರುತಿಸಿಕೊಳ್ಳುವ ಅವಕಾಶ ಸಿಕ್ತು. ನನ್ನ ಕೃತಿ ಕೂಡ ಆಯ್ಕೆ ಆಯಿತು. ನನ್ನ ಕವಿತೆಗಳ ಸಂಗ್ರಹ 180 ಕವಿತೆಗಳಲ್ಲಿ ನಾನು 30 ಕವಿತೆಗಳು ನನಗಿಷ್ಟ ಆದಂತಹ 30 ಕವಿತೆಗಳನ್ನು ನಾನು ಕಳಿಸಿಕೊಟ್ಟಿದ್ದೆ ಪ್ರಾಧಿಕಾರಕ್ಕೆ. ಪ್ರಾಧಿಕಾರದವರು ಆ 30 ಕವಿತೆಗಳನ್ನು ಸೆಲೆಕ್ಟ್ ಮಾಡಿ ನನ್ನ ಕೃತಿಯನ್ನು ಆಯ್ಕೆ ಮಾಡಿ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಕೂಡ ಮಾಡಿದರು 2011-12ರಲ್ಲಿ. ಉಮಾಶ್ರೀ ಅವರು ಸಚಿವರಾಗಿದ್ದರು ಅವಾಗ.
ಹೌದು.
ಅವರು ಬಂಜಗೆರೆ ಜಯಪ್ರಕಾಶ್ ಅವರು ಆ ಸಮಿತಿ ಅಧ್ಯಕ್ಷರಾಗಿದ್ದರು. ಅವರು ಕೂಡ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಮತ್ತು ಆ ಮೂಲಕ ನನ್ನ ಮೊದಲ ಕೃತಿ ಪ್ರಕಟಗೊಳ್ತು. ಬಿಡಿ ಚಿತ್ರಗಳು ಮತ್ತು ಇತರ ಕವಿತೆಗಳು ಅನ್ನೋದು ಆ ಕೃತಿಯ ಶೀರ್ಷಿಕೆಯಾಗಿತ್ತು.
ಬಿಡಿ ಚಿತ್ರಗಳು ಮತ್ತು
ಇತರ ಕವಿತೆಗಳು ಅಂತ. ಆ ನಂತರ ಆ ಕೃತಿಗೆ ಬೆನ್ನುಡಿಯನ್ನು ಶ್ರೀ ಸತೀಶ್ ಕುಲಕರ್ಣಿ ಸರ್ ಅವರು ಮುನ್ನುಡಿಯನ್ನು ಬರೆದಿದ್ದರು. ಮತ್ತು ಬೆನ್ನುಡಿಯನ್ನು ಇಲ್ಲಿ ಪ್ರಕಾಶಕರೇ ಅದಕ್ಕೆ ಬೆನ್ನುಡಿಯನ್ನು ಬರೆದುಕೊಟ್ರು. ಹೀಗೆ ನನ್ನ ಮೊದಲ ಕೃತಿ ಅತ್ಯಂತ ಭಾವನಾತ್ಮಕವಾದ ಕವಿತೆಗಳಾಗಿದ್ವು ಮತ್ತು ಅತ್ಯಂತ ತೀವ್ರ ಪ್ರತಿಭಟನೆಯ ಕವಿತೆಗಳು ಕೂಡ ಅದರಲ್ಲಿದ್ವು. ಅದಕ್ಕೆ ಕೌರವ ಪತ್ರಿಕೆಯಲ್ಲಿ ವಿಮರ್ಶೆ ಬಂತು. ಆನಂತರ ಬೇರೆ ಬೇರೆ ಲೇಖಕರು ಆ ಕೃತಿಗೆ ವಿಮರ್ಶೆಯನ್ನು ಕೂಡ ಬರೆದರು. ಹೀಗೆ ನನ್ನ ಕಾವ್ಯಕ್ಕೆ ಒಂದು ಗುರುತಿಸಿಕೊಳ್ಳುವ ಅವಕಾಶ ಮೊದಲ ಬಾರಿಗೆ ದಕ್ಕಿತು.
ತೀವ್ರ ಸರ್, ಇದು ಪ್ರತಿಭಟನಾತ್ಮಕ ಕೃತಿ ಅಂತ ಹೇಳಿದ್ರಲ್ಲ, ಅದು ಯಾವ ತರ ಪ್ರತಿಭಟನೆ, ಯಾವ ಕಾರಣಕ್ಕೆ ಪ್ರತಿಭಟನೆ ಅಲ್ಲ?
ಯಾವ ಈ ಪ್ರಸಕ್ತ ವ್ಯವಸ್ಥೆಯನ್ನು ಯಾರು ನಮ್ಮನ್ನು ಆಳ್ತಾ ಇರ್ತಾರೆ, ಆ ವ್ಯವಸ್ಥೆ ವಿರುದ್ಧ ಒಂದು ಧ್ವನಿಯನ್ನು ಎತ್ತೋದಿದೆಯಲ್ಲ, ಅದು ಕಾವ್ಯದ ಅತ್ಯಂತ ಮಾಡಲೇಬೇಕಾದಂಥ ಕೆಲಸ. ಸಮಾಜದ ಶಾಸಕರು ಅಂತ ನಮ್ಮನ್ನು ಕರೀತಾರೆ ಕವಿಗಳನ್ನ, ಲೇಖಕರನ್ನ. ಅನಧಿಕೃತ ಶಾಸಕರು ನಾವು ಸಮಾಜ ಅಂದರೆ ಸಮಾಜವನ್ನು ಅನಧಿಕೃತವಾಗಿ ನಾವು ವ್ಯವಸ್ಥೆಯನ್ನು ಪ್ರಶ್ನೆ ಮಾಡಲಿಕ್ಕೆ, ವ್ಯವಸ್ಥೆಯ ಸರ್ಕಾರಗಳನ್ನ ತಪ್ಪುಗಳನ್ನು ಎತ್ತಿಡಿಲಿಕ್ಕೆ ಕಾವ್ಯವನ್ನು ಒಂದು ಮಾಧ್ಯಮವನ್ನಾಗಿ ಬಳಸ್ಕೊಂಡಿದೆ. ಅನುವಾದಕ್ಕಿದೆ ಅಂತ ಒಂದು ಕಾವ್ಯ, ಒಂದು ಕವಿತೆ ಇದೆ ಅದರಲ್ಲಿ. ಅದು ಆವತ್ತಿನ ಗೋಧ್ರಾ ಹತ್ಯಾಕಾಂಡವನ್ನು ಖಂಡಿಸ್ತಾ ಇತ್ತು, ರೈಲಿನ ಸುಟ್ಟ ಪ್ರಕರಣವನ್ನ.
ಯಾರು
ಆನಂತರ ಗುಜರಾತಿನ 2002ರ ಗುಜರಾತಿನ ಗೋಧ್ರಾ ಹತ್ಯಾಕಾಂಡವನ್ನು ಅದು ಪ್ರಶ್ನೆ ಮಾಡ್ತಾ ಇತ್ತು. ಅನುವಾದಕ್ಕಿವೆ ಅನ್ನೋದು ಆ ಕವಿತೆಯ ಶೀರ್ಷಿಕೆ. ಅದು ತುಂಬಾ ಹೆಸರನ್ನು ಮಾಡ್ತು ಆ ಕವಿತೆ, ಆ ಸಂಕಲನದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ಅವ್ವ ಅನ್ನೋ ಒಂದು ಕವಿತೆ ಅದು. ಆ ಕವಿತೆಯನ್ನ ವಿಮರ್ಶಕರು ಲಂಕೇಶರ ಅವ್ವ ಅನ್ನೋ ಕವಿತೆಗೆ ಹೋಲಿಸಿದ್ರು. ಇವೆಲ್ಲ ಅದು ಅತಿಶಯೋಕ್ತಿ ಅಂತ ನನಗೆ ಅನಿಸ್ತಾ ಇತ್ತು ಆವಾಗಲೂ ಕೂಡ. ಈಗ ನಾನು 12 ವರ್ಷದ ನಂತರ ಆ ಕೃತಿ ಪ್ರಕಟ ಆಗಿ 12 ವರ್ಷದ ನಂತರ ನನಗೆ ಅನಿಸುತ್ತೆ ಅಷ್ಟು ಪ್ರಮಾಣದ ಹೋಲಿಕೆಯನ್ನು ಮಾಡೋದು ಇನ್ನಷ್ಟು ಸಮಂಜಸ ಇರ್ಲಿಕ್ಕಿಲ್ಲ ಅನಿಸಿದ್ರು ಸಹಿತ ಆ ಏಜಿಗೆ ಅಂಥದ್ದೊಂದು ಲೇಖನಿಯನ್ನ ಆಯುಧವನ್ನಾಗಿ ಬಳಸ್ಕೊಂಡು ಬರೆದಂಥ ಕೃತಿ ನನಗೆ ಅತ್ಯಂತ ಖುಷಿ ಕೊಟ್ಟ ಕೃತಿ ಕೂಡ ಅದು.
ಸರ್, ನೀವು ಕೃತಿಗಳನ್ನು ಬರೆದಿದ್ದೀರಲ್ಲ, ಅಂದ್ರೆ ಕೆಲವು ಬಹಳ ಕಠೋರವಾಗಿ ಸಮಾಜದ ಕೆಲವು ವಿಚಾರಗಳನ್ನು ನೀವು ಖಂಡಿಸಿದ್ದೀರಾ ನಿಮ್ಮ ಕೃತಿಗಳ ಮೂಲಕ, ನಿಮ್ಮ ಕವಿತೆಗಳ ಮೂಲಕ, ನಿಮ್ಮ ಬರವಣಿಗೆ ಮೂಲಕ. ಸುಮಾರು ನಾನು ಫೇಸ್ಬುಕ್ಗಳಲ್ಲಿ ನೋಡಿದೆ, ಅದರ ಪರಾನು ಇದ್ದಾವೆ, ವಿರೋಧನೂ ವ್ಯಕ್ತಪಡಿಸಿದ್ದಾರೆ ಅಭಿಪ್ರಾಯಗಳನ್ನ. ನೀವು ಆ ಥರ ಒಂದು ಸಿಚುವೇಶನ್, ಅಂದ್ರೆ ಆ ಥರ ಬರವಣಿಗೆ ನೀವು ಬರೆದಾಗ ಆ ಥರದ ಹೆಂಗೆ ನೀವು ಫೇಸ್ ಮಾಡ್ತೀರಾ? ನೀವು ಬೆದರಿಕೆ ಕರೆಗಳೇನಾದ್ರು ಬರ್ತಾವ ನಿಮಗೆ ಅಂತ ಯಾವ ಥರ?
ಸುಮಾರು ಸಾರಿ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡೋದಿದೆಯಲ್ಲ, ಅದು ಒಂದು ದೊಡ್ಡ ವಿರೋಧವನ್ನು ಕಟ್ಟಿಕೊಳ್ಳುವಂಥದ್ದು ಆಗುತ್ತೆ. ಬರಹಗಾರರು ಅನಿಸ್ಕೊಂಡವ್ರು ಅದನ್ನು ಎದುರಿಸಲೇಬೇಕಾಗತ್ತೆ. ಎಲ್ಲ ಬಹುತೇಕ ಬರಹಗಾರರು ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ, ಯಾಕೆ ಬೇಕು ಬಿಡಪ್ಪ ನಮಗೆ ಅಂತಂದು ವ್ಯವಸ್ಥೆಯ ವಿರೋಧವನ್ನು ಕಟ್ಟಿಕೊಂಡು ಸತ್ಯವನ್ನು ಹೇಳಲಿಕ್ಕೆ, ಈ ತಪ್ಪನ್ನು ತಪ್ಪು ಅಂತ ಹೇಳಲಿಕ್ಕೆ ಭಯಪಡ್ತಾರೆ. ಮತ್ತು ಯಾರನ್ನೋ ಓಲೈಸಿ ಏನನ್ನೋ ಪಡ್ಕೊಳ್ಳುವಂಥ ಆಸಕ್ತಿ ಉಳ್ಳವರಾಗಿರ್ತಾರೆ. ಆದರೆ ನಾನು ಕವಿತೆಗಳನ್ನು ಬರೀಬೇಕಾದ್ರೆ ನನಗೆ ಅನಿಸೋದು ಕೂಡ, ಎದೆಯ ಧ್ವನಿಗೂ ಮಿಗಿಲಾದ ಧ್ವನಿ ಇದೆ ಅಂತ ಕುವೆಂಪು ಹೇಳಿದಾಗೆ ನನಗೆ ಯಾವುದು ಸರಿಯಲ್ಲ ಅಂತ ಅನಿಸುತ್ತೆ, ಪ್ರಜಾತಂತ್ರಕ್ಕೆ ಯಾವುದು ವಿರೋಧ ಅಂತ ಅನಿಸುತ್ತೆ, ಯಾವುದು ಸರ್ವಾಧಿಕಾರ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ, ಎಲ್ಲಿ ನ್ಯಾಯದ ಪರವಾಗಿ ಧ್ವನಿಯೆತ್ತೋರು ಇಲ್ಲ ಅಂತ ಅನಿಸುತ್ತೆ, ನೋವಿಗೆ ಪ್ರತಿಸ್ಪಂದಿಸೋರು ಇಲ್ಲ ಅಂತ ಅನಿಸುತ್ತೆ, ಅಂತ ನೋವುಗಳಿಗೆ ಇತರರ ನೋವು ನನ್ನ ನೋವಾಗಿ ಕಾವ್ಯದ ಮೂಲಕ ನಾನು ಹೊರ ಹಾಕಿದ್ದೀನಿ. ಆ ಕಾರಣಕ್ಕೆ ಬೆದರಿಕೆಗಳು ಬಂದಿರ್ತವೆ, ಕೆಲವು ಸಾರಿ ಪತ್ರಗಳು ಬರ್ತವೆ, ಕೆಲವು ಸಾರಿ ಕಾಲ್ ಮಾಡಿ ಹೇಳ್ತಾರೆ ಹೀಗೆ ಬರಿಬೇಡಿ ಅಂತ ಕೂಡ ನಮ್ಮನ್ನ ಆಗ್ರಹಿಸೋರಿದ್ದಾರೆ. ಅದೇ ಪ್ರಮಾಣದಲ್ಲಿ ಪ್ರೀತಿಸುವಂತ ಸಾಕಷ್ಟು ಲೇಖಕ ವರ್ಗ ಕೂಡ ನನಗೆ ಬೆಂಬಲವಾಗಿ ನಿಂತಿದೆ.
ಆಗಿದೆಯಾ ಆ ಥರ ಯಾವ್ದಾದ್ರು ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಸಾಕಷ್ಟು ಪ್ರಕರಣಗಳಲ್ಲಿ ಆಗಿದೆ. ನೀವು ರೈತ ಪ್ರತಿಭಟನೆಯನ್ನ ನೋಡಿದಾಗ ನೀವು ಹೋದ ಈ ಕೊರೋನಾ ಪೀರಿಯಡಲ್ಲಿ 700 ರೈತರು ಹತ್ಯೆ ಆಯಿತು. ಸರ್ಕಾರದ ವಿರುದ್ಧನೇ ಅವರು ಪ್ರತಿಭಟಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಅಥವಾ ಆಧಾರ್ ಕಂಪಲ್ಸರಿ ಮಾಡಿದಾಗ ಆಗಿರ್ಬೋದು, ಸರ್ಕಾರದ ಧೋರಣೆಗಳನ್ನು ಖಂಡಿಸಿ ನಾನು ಸಾಕಷ್ಟು ಕವಿತೆಗಳನ್ನು ಬರೆದಿದ್ದೀನಿ. ಅವು ಸಾಕಷ್ಟು ಪ್ರಚಾರವನ್ನು ಪಡ್ಕೊಂಡಿವೆ, ಅದರ ಜೊತೆಗೆ ಅಪಪ್ರಚಾರವನ್ನು ನನಗೆ ತಂದುಕೊಟ್ಟಿದೆ. ಪ್ರಚಾರ ಮತ್ತು ಅಪಪ್ರಚಾರ ಇವು ಯಾವ ಕೂಡ ನನ್ನನ್ನು ಬಾಧಿಸೋದಿಲ್ಲ. ಕಾವ್ಯ ಅನ್ನೋದು ಒಂದು ಜೀವನ ಪ್ರೀತಿಗಾಗಿ ಬರಿತಾ ಇರೋ ಕಾರಣಕ್ಕೆ, ಕವಿತೆಯನ್ನು ಒಂದು ನನ್ನ ಅಭಿವ್ಯಕ್ತಿಯ ಮಾಧ್ಯಮವನ್ನಾಗಿಸಿಕೊಂಡಿರೋ ಕಾರಣಕ್ಕೆ, ಇವುಗಳಿಂದ ನಾನು ಮುಕ್ತವಾಗಿಯೇ ಬರೀಲಿಕ್ಕೆ ಇಷ್ಟಪಡ್ತೀನಿ. ಅದು ಪ್ರಚಾರವಾದರೂ ಅಷ್ಟೇ, ಅಪಪ್ರಚಾರವಾದರೂ ಅಷ್ಟೇ, ವಿರೋಧವಾದರೂ ಅಷ್ಟೇ, ಅವುಗಳು ಯಾವುವೂ ಕೂಡ ನನ್ನನ್ನು ಬಾಧಿಸುವುದಿಲ್ಲ. ಈ ಕಾಲಘಟ್ಟಕ್ಕೂ ಕೂಡ, ಮುಂದೆ ಕೂಡ ಅಂತ ಅಂದ್ಕೊಂಡಿದ್ದೀನಿ ಇವತ್ತಿಗೂ.